Hi guys, ನಮಸ್ಕಾರ ಎಲ್ರಿಗೂ. Welcome back to my channel Pooja Kannada vlogs. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನಗಳ ನಂತರ ಮತ್ತೆ ನನ್ನ ವ್ಲಾಗ್ನ ಶುರು ಮಾಡಿದ್ದೀನಿ. ಹುಷಾರಿರಲಿಲ್ಲ, ಬ್ಯಾಕ್ ಟು ಬ್ಯಾಕ್ ನನಗೆ, ನಮ್ಮ ಮನೆಯವ್ರಿಗೆ, ಇವಳಿಗೂ, ಸೊ ಎಲ್ಲರೂ ಹುಷಾರು ತಪ್ಪಿಟ್ಟಿದ್ವಿ. ಇವಳು ಇವಾಗ ಒಂದು ರೇಂಜಿಗೆ ಪರವಾಗಿಲ್ಲ, ವಾಸಿ ಆಗಿದೆ ಫುಲ್ಲು.
ಅಮ್ಮ ಅಂತ
ಚಿನ್ನಿ ಹಾಯ್ ಹೇಳು, ಅಲ್ಲಿ ಹೇಳು, ಕ್ಯಾಮ್ರಾಗೆ ಹೇಳ್ಬೇಕು.
ಐ ಮತ್ತೆ
ಹಾಂ, ಹಾಯ್, ನಮಸ್ತೆ.
ಮತ್ತೆ
ಹೊಟ್ಟೆ ಮುಟ್ಕೊಂತಾಳೆ ನಮಸ್ತೆ ಅಂತ.
ಬಿಡ
ಬಳೆ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಬಳೆ ಬಳೆ ಅಂತವಳೆ. ಯಾಕೋ ಹಾಕಬೇಕು ಅಂತ ಅನ್ನಿಸ್ತು. ಜ ಇಷ್ಟೊಂದು ಹಾಕ್ಕಂತಿರಲಿಲ್ಲ, ಹಾಕ್ಕೊಂಡ್ರು ನಾನು. ಏನು ಚಿನ್ನಿ ಅದು?
ಬಿಡ
ಬಳೆ.
ಬಿಡ
ಏನದು?
ಬಿಡ
ಬಳೆನಾ? Welcome back. ನಾನು ಬೆಳಗ್ಗೆಯಿಂದ ಏನೇನು ಮಾಡಿದೆ ಅಂತ ಒಂದ್ಸರಿ ಕ್ವಿಕ್ಕಾಗಿ ನೋಡ್ಕೊಬನ್ನಿ. ಇವತ್ತು ಗುರುವಾರ ಸಂಜೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಅಂದರೆ ಇವತ್ತು ರಾಯರು ದೇವಸ್ಥಾನಕ್ಕೆ ಅಂದರೆ ಮಠಕ್ಕೆ ಕೂಡ ಹೋಗ್ಬಿಟ್ಟು ಬರೋಣ, ಇಲ್ಲ ನಮ್ಮ ಮನೆ ಹತ್ರನೇ ಇರೋದು, ಹಂಗಾಗಿ ದೇವಸ್ಥಾನಕ್ಕೆ ಕೂಡ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ.
ಮತ್ತೆ
ಸೊ ಅಲ್ಲಿ ವೀಡಿಯೋ ಮಾಡೋಕ್ಕೆ ಪರ್ಮಿಷನ್ ಇಲ್ಲ, ಏನಾದರೂ ನೋಡೋಣ, ಆದರೆ ಒಂದೆರಡು ಕ್ಲಿಪ್ಸ್ ತೊಗೊತೀನಿ, ಸಿಕ್ಕರೆ ಅಂದರೆ ನಾನು ಆ್ಯಡ್ ಮಾಡ್ತೀನಿ ಇದೇ ವ್ಲಾಗಲ್ಲಿ. ಅಷ್ಟೇ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಅಲ್ಲಾಡು ಆಯ್ ಮಾಡು, ಅಲ್ಲಿ ನೋಡಬೇಕು.
ಆ
ಹಾಯ್, ನಮಸ್ತೆ.
ಆ ಮತ್ತೆ
ಊಟ ಆಯ್ತಾ ಕೇಳಲ್ಲದು?
ಭೂತನ ಭೂತನ
ಬೂ ತಿಂದ್ರಾ? ಅಯ್ಯೋ, ಇವಳು ಮಾತಾಡ್ತಿದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಸ್ವಲ್ಪ ವಾಯ್ಸ್ ಇನ್ನೂ ಅದೇ ಥರ ಇದೆ ಅಂತ ಅಂದ್ಕೊಂಡಿದ್ದೀನಿ, ನಿಮ್ಗೆ ಯಾವ ಥರ ಕೇಳಿಸ್ತಿದೆಯೋ ಗೊತ್ತಿಲ್ಲ. ಇನ್ನು ಸ್ವಲ್ಪ ಸ್ವಲ್ಪ ಒಂದು ನೈಂಟಿ ನೈನ್ ಪರ್ಸೆಂಟ್ ಓಕೆ, ಚೆನ್ನಾಗಾಗಿದೆ. ಇನ್ನೊಂದು ಒನ್ ಪರ್ಸೆಂಟ್ ಅಷ್ಟು ಚೆನ್ನಾಗಿ ಆಗಿಲ್ಲ. ಸೊ ಬನ್ನಿ ತೋರಿಸ್ತೀನಿ. ಪೂಜೆ ಎಲ್ಲ ಮಾಡಿದ್ದಾಯಿತು, ನಿಮಗೂ ಕೂಡ ತೋರಿಸ್ತೀನಿ ಯಾವ ಥರ ಪೂಜೆ ಮಾಡಿದ್ದೀನಿ ಅಂತ. ಈಗ ಚೆನ್ನಾಗಿ ಬಿಸಿಲು ಬರ್ತಿದೆ. ಸಿಂಪಲಾಗಿ ರಂಗೋಲಿ ಹಾಕ್ಕೊಂಡಿದ್ದೀನಿ. ನೀವು ರೀಸೆಂಟ್ ನನ್ನ ಒಂದು ವ್ಲಾಗಲ್ಲಿ ನೋಡಿರ್ತೀರ, ಈ ತುಳಸಿ ಗಿಡನ ಚೆನ್ನಾಗಿ ಬೆಳ್ಕೊತಾ ಇದೆ. ನಂಗಂತೂ ಸಖತ್ ಖುಷಿ ಆಗ್ತಿದೆ ಮನೆ ಮುಂದೆ ಗಿಡ ಬೆಳೆಯೋದು ನೋಡಿದ್ರೆ. ಈ ಥರ ಪೂಜೆ ಎಲ್ಲ ಆಗಿತ್ತು ಇವತ್ತು. ಬನ್ನಿ ಫ್ರೆಂಡ್ಸ್, ಇವತ್ತಿನ ಒಂದು ವ್ಲಾಗ್ನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೂರು ಜನ ಸಬ್ಸ್ಕ್ರೈಬ್, ಇನ್ನೇನು ಒಂದು ಮೂರು ನಾಲ್ಕು ಜನ ಆದರೆ ನಂದು ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗುತ್ತೆ. ನನಗಂತೂ ತುಂಬಾ ಖುಷಿ ಆಗ್ತಿದೆ. ಒಂದು ಒಂದೂವರೆ ತಿಂಗಳು ಆಗ್ತಾ ಬಂತು, ಇಷ್ಟು ಬೇಗ ನಾನು ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆಗ್ತಾರೆ ಅಂತ ನಿಜ ಅಂದ್ಕೊಂಡಿರಲಿಲ್ಲ. So thank you so much ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೂ ಕೂಡ ಒಂದು ಮೋಟಿವೇಶನ್ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ಶುರು ಮಾಡೋಣ ಬನ್ನಿ.
ನಾಳೆಗೆ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ಹೆಸ್ರು ಕಾಳು, ಸ್ವಲ್ಪ ಹೆಸ್ರು ಕಾಳು ಮತ್ತು ಅಕ್ಕಿ, ಉದ್ದಿನಬೇಳೆ ಮೂರು ಮಿಕ್ಸ್ ಮಾಡಿ ನೆನೆ ಹಾಕಿದ್ದೆ ಅಕ್ಕಿನ. ಅದು ಎಲ್ಲ ನೆನೆ ಹಾಕಿ ಸೊಪ್ಪು ಬಂದಿತ್ತು, ಕರಿಬೇವು ಕೊತ್ತಂಬರಿ ಸೊಪ್ಪು ಎಲ್ಲ ಖಾಲಿಯಾಗಿತ್ತು. ಅದು ಎಲ್ಲ ತಗೊಬಂದು ಸ್ವಲ್ಪ ಫ್ರೆಶ್ ಆಗಿತ್ತು, ಹಂಗಾಗಿ ನಾನು ತೊಗೊಂಡೆ. ಇವಾಗೆಲ್ಲ ಸೊಪ್ಪಿನ ರೇಟ್ ತುಂಬಾ ಜಾಸ್ತಿ ಆಗಿದೆ. ನಿಮ್ಮ ಕಡೆ ಎಲ್ಲ ಯಾವ ಥರ ಇದೆಯೋ ಗೊತ್ತಿಲ್ಲ, ಬಟ್ ನಮ್ಮ ಕಡೆ ಸಿಕ್ಕಾಪಟ್ಟೆ ಅದೇನು ಮಳೆ ಬಂದಿರ್ತಲ್ಲ ಹಂಗಾಗಿನೋ ಅದೇನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಎಲ್ಲ ರೇಟ್. ಇವಾಗ ತರಕಾರಿ ಅಷ್ಟೇ ರೇಟ್ ಆಗೈತೆ, ಈ ಸೊಪ್ಪು ಅದು ರೇಟ್ ಆಗೈತೆ. ಸೊ ಎಲ್ಲ ಸೋಸ್ಕೊಂಡು ಎತ್ತಿಟ್ಕೊಂಡೆ. ಒಂದು ಸೊಳ್ಳೆ ಬ್ಯಾಟ್ ಕೂಡ ಬುಕ್ ಮಾಡಿದ್ದೆ. ನಿಮ್ಮ ಜೊತೆ ಇದನ್ನು ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಹಂಗಾಗಿ ಶೇರ್ ಮಾಡ್ತಾಯಿದ್ದೀನಿ. ಆದರೆ ಒಳ್ಳೆ ಕ್ವಾಲಿಟಿ ಇತ್ತು. ನಾನ್ನೂರ ಚಿಲ್ಲರೆ ಏನೋ, ನಾನ್ನೂರ ಐವತ್ತು ಅಥವಾ ನಾನ್ನೂರ ಅರವತ್ತು ರೂಪಾಯಿ ಏನೋ ಇತ್ತು ಅದು. ಸೊ ಅದು ಒಂದು ತರಿಸ್ಕೊಂಡೆ. ನಮ್ಮನೆ ಹತ್ರ ಈ ಹೊಂಗೆ ಮರ ಜಾಸ್ತಿ ಇದ್ದಾವೆ, ಹಂಗಾಗಿ ಈ ಒಂದು ಮೂರುವರೆ ನಾಲ್ಕು ಗಂಟೆಯಿಂದಲೇ ಸಿಕ್ಕಾಪಟ್ಟೆ ಸೊಳ್ಳೆಗಳು ಜಾಸ್ತಿ ಬರ್ತವೆ. ಚಿಕ್ಕ ಮಗಳು, ನನ್ನ ಮಗಳು ಸ್ವಲ್ಪ ಚಿಕ್ಕವಳಿರೋದ್ರಿಂದ ಬೇಕಾಗುತ್ತೆ ಮಕ್ಕಳಿರೋ ಮನೇಲಿ ಅಂತ ಹೇಳ್ಬಿಟ್ಟು ಒಂದಿತ್ತು. ನಾನು Dhruthi ಎತ್ತಾಕಿ ಎತ್ತಾಕಿನೇ ಒಡೆದಾಕಿದ್ವಿ ನಮ್ಮ ಮನೆಯವ್ರ ಹತ್ರ ಬೈಸ್ಕೊಂಡು ಬೈಸ್ಕೊಂಡು, ಆದ್ದರಿಂದ ಇನ್ನೊಂದು ಬುಕ್ ಮಾಡ್ಕೊಂಡ್ವಿ. ಸೊ ಈ ಥರ ಇದೆ ಸಿ ಪಿನ್, ಮಾಮೂಲಿ ಇವಾಗೆಲ್ಲ ಅಪ್ಡೇಟೆಡ್ ವರ್ಷನ್ ಅಲ್ವಾ, ಹಾಗಾಗಿ ಸಿ ಪಿನ್ ಇತ್ತು ಇದಕ್ಕೂ. ತುಂಬಾ ಇಷ್ಟ ಆಯಿತು ನನಗೂ ಕೂಡ ಇದು. ಏನು ಜಾಸ್ತಿ ಪ್ರೈಸು ಅಂತಲೂ ಅನ್ನಿಸ್ಲಿಲ್ಲ, ಕಡಿಮೆ ಪ್ರೈಸು ಅಂತಲೂ ಅನ್ನಿಸ್ಲಿಲ್ಲ. ಮಧ್ಯಾಹ್ನನೇ ಸಾಂಬಾರೆಲ್ಲ ಮಾಡಿಟ್ಟೆ, ಯಾಕಂದರೆ ಸಂಜೆ ಸ್ವಲ್ಪ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಸಂಜೆ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೋಬೇಕು. ಹಂಗಾಗಿ ಎಲ್ಲ ಬೆಳಗ್ಗೆನೇ ತಿಂಡಿ ಎಲ್ಲ ಮುಗ್ದಿದ ತಕ್ಷಣ ಎಲ್ಲ ಸಾಂಬಾರು ಕೂಗ್ಸಿಟ್ಟಿದ್ದೆ. ಮಧ್ಯಾಹ್ನ ಮೇಲೆ ಎಲ್ಲ ರೆಡಿ ಮಾಡಿದೆ, ಮೊಸಪ್ಪು ಸಾಂಬಾರು ಎಲ್ಲ ಮಾಡಿಟ್ಟೆ. ಮತ್ತು ಒಂದು ಆರೂವರೆ ಆಗಿತ್ತು ನಾನು ಸಂಜೆ ದೇವಸ್ಥಾನ ಹೋಗಿ ಹೋದಾಗ, ದೇವಸ್ಥಾನಕ್ಕೆ ಹೋದಾಗ ಆರೂವರೆ ಆಗಿತ್ತು. ಸೊ ಆರೂವರೆಗೇ ಎಷ್ಟು ತುಂಬಾ ರಶ್ ಇತ್ತು ಅಂದರೆ ಸಖತ್ತು ರಶ್ಶು. ಇಲ್ಲೇ ಎಮ್ ಎ ಲೇಔಟ್ ಹತ್ರನೇ ಇರೋದು ಇದು ದೇವಸ್ಥಾನ, ಚೆನ್ನಾಗಿದೆ. ನಾವು ಹಂಗೂ ಹಿಂಗೂ ಹೋಗ್ತಿರ್ತೀನಿ, ನೀವು ಕೂಡ ನೋಡ್ಬೋದು ಅಂತ ಹೇಳ್ಬಿಟ್ಟು ನಿಮಗೂ ಒಂದು ದರ್ಶನ ಥರ ಆಗುತ್ತೆ. ನಾನೊಬ್ಬಳೇ ನೋಡಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ನೀವು ನೋಡ್ಬೋದು ಅಂತೇಳಿ ಒಂದು ಚಿಕ್ಕದಾಗಿ ಒಂದು ವೀಡಿಯೋ ಮಾಡ್ಕೊಂಡೆ. ಮಂತ್ರಾಲಯಕ್ಕಂತೂ ಹೋಗೋಕ್ಕಾಗ್ತಿಲ್ಲ, ಸೊ ಅಲ್ಲಿಂದ ನೋಡಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಆ ರಾಯರು. ಪ್ರತಿ ವಾರ ಕೂಡ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಹಾಗಾಗಿ ಮನೆ ಹತ್ರನೇ ದೇವಸ್ಥಾನ ಸ್ವಲ್ಪ ಒಂದು ಅಮ್ಮಮ್ಮ ಅಂದರೆ ಒಂದು ಇನ್ನೂರೈವತ್ತು ಮುನ್ನೂರು ಮೀಟ್ರ್ ಒಳಗಡೆ ಐತೆ ಅನ್ಕೊಂತೀನಿ, ನನ್ನ ಅಂದಾಜು ಗೊತ್ತಿಲ್ಲ, ಎಕ್ಸ್ ಎಕ್ಸಾಕ್ಟಾಗಿ ಎಷ್ಟೈತೆ ಅಂತ ಗೊತ್ತಿಲ್ಲ. ಅಲ್ಲೇ ಮುಂದೆನೇ ಒಂದು park ಸಹ ಐತೆ, ಮಕ್ಕಳಿಗೆಲ್ಲ ಚೆನ್ನಾಗಿರುತ್ತೆ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಂಗೆ ಆಡಿಸ್ಕೊಂಡ್ಬಿಟ್ಟು ಬರೋಣ ಅಂತೇಳಿ Dhruthi ನೂ ಕರ್ಕೊಂಡೋಗಿದ್ದೆ. ಅವಳು ಯಪ್ಪ ಬರ್ತಾನೇ ಇಲ್ಲ ಮನೆಗೆ. ಮಿನಿಮಮ್ ಒಂದು ಅರ್ಧ ಗಂಟೆ ಮೇಲೆ ಆಟ ಆಡಿದ್ಲು. ಆ ಜಾರ ಬಂಡಿ ಅಂತೆ, ಅದು ಕುದುರೆದು ಇರುತ್ತಲ್ಲ, ಸೊ ಅದು ಮತ್ತು ಈ ಜೋಕಾಲಿ ಜೋಕಾಲಿ ಬಿಟ್ಟು ಇಳಿತಾನೇ ಇಲ್ಲ. ಬರುವಾಗ ನೋಡಿ ನೀವೇ ಎಷ್ಟು ಹಠ ಮಾಡ್ತಾಳೆ ಅಂತ. ಮೋಸ್ಟ್ಲಿ ಹಠ ಮಾಡಿರೋದು ನೀವೇನೋ ಹಾಕಿರೋಕ್ಕಿಲ್ಲ ನಾನು. ಆ ಜೋಕಾಲಿ ಆಡುವಾಗ Dhruthi ಮುಖದಲ್ಲಿ ಒಂದು ನಗು ಬರುತ್ತಲ್ಲ, ಅದು ನೋಡೋದೇ ಒಂಥರ ಚಂದ. ಎಷ್ಟು ಚೆನ್ನಾಗಿ ಸ್ಮೈಲ್ ಮಾಡ್ತಾಳೆ ಅಂದರೆ ಜೋಕಾಲಿಲಿ ಕೂತ್ರೆ ಅವಳಿಗೆ ಅದು ಏನಾಗುತ್ತೋ ಏನೋ, ಸಖತ್ ಇಷ್ಟ ಆಗುತ್ತೆ. ಇಳಿಯಮ್ಮ ಅಂದರೆ ಬೇಡ ಬೇಡ ನೋ ನೋ ಅಂತಿರ್ತಾಳೆ. ಸೊ ಈ ಥರ ಇತ್ತು ಅಲ್ಲ, ಚಿಕ್ಕದಾಗಿ ಚೆನ್ನಾಗೈತೆ ಆಟ ಆಡೋಕ್ಕೆಲ್ಲ ಮಕ್ಕಳಿಗೆ. ಮನೆಗೆ ಬಂದ್ವಿ, ಇನ್ನೇನು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಡಿಸ್ಕೊಂಡು ಒಂದು ಒಂದೂವರೆ ಗಂಟೆ ಎಲ್ಲ ಅಲ್ಲೆಲ್ಲ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬಂದ್ವಿ. ಬರ್ತಾ ಹಂಗೆ ಹಾಲು ಬೇಕಾಗಿತ್ತು, ಹಾಲು ಇದೊಂಚೂರು ಮ್ಯಾಗಿ ಪ್ಯಾಕೆಟ್ ಹಾಕೋ ಮ್ಯಾಗಿ ತಿನ್ನಬೇಕು ಅನ್ನಿಸ್ತು ಅಂತ ಹೇಳ್ಬಿಟ್ಟು ಮ್ಯಾಗಿ ತಂದ್ವಿ. ಸೊ ಎಸ್ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ಪುಟ್ಟ ವ್ಲಾಗ್. ಅಂದರೆ ಇವಾಗ ಏನು ಹುಷಾರಾದ್ವ ಏನೋ ಅಂತ ಒಂಚೂರು ಅಪ್ಡೇಟ್ ಕೂಡ ಕೊಟ್ಟಿದ್ದೀನಿ ಈ ಒಂದು ವ್ಲಾಗಲ್ಲಿ. ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ವ್ಲಾಗ್ನ ಹಾಕೋಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ನಿಮ್ಗೆ ಯಾವ ಥರ ಕಂಟೆಂಟ್ ಬೇಕು ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. Yes friends, thank you so much for watching. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.